ವರ್ಷಕ್ಕೊಮ್ಮೆ ಸೋಮನಾಥನ ಸ್ಪರ್ಶಿಸುವ ಸೂರ್ಯರಶ್ಮಿ. ರಾಜ್ಯದಲ್ಲಿಯೇ ಅಪರೂಪದಲ್ಲಿ ಅಪರೂಪವೆನಿಸುವ ಐತಿಹಾಸಿಕ ಸ್ಥಳಗಳಲ್ಲಿ ಲಕ್ಷ್ಮೇಶ್ವರದ ಸೋಮೇಶ್ವರ ದೇವಾಲಯವೂ ಒಂದು. ಕ್ರಿಸ್ತಶಕ 6-7ನೇ ಶತಮಾನದಲ್ಲಿ ಬಾದಾಮಿ ಚಾಲುಕ್ಯರ ಆಳ್ವಿಕೆಯ ಕಾಲದಲ್ಲಿ ನಿರ್ಮಾಣಗೊಂಡಿರುವ ಈ ದೇವಾಲಯವು ಹಲವಾರು ವೈಶಿಷ್ಟ್ಯಗಳನ್ನು ಹೊಂದಿದೆ. ನಂದಿಯ ಮೇಲೆ ಶಿವನು ಪಾರ್ವತಿಯ ಸಮೇತನಾಗಿ ಕುಳಿತಿರುವುದು ಇಲ್ಲಿನ ವಿಶೇಷ ಆಕರ್ಷಣೆ. ಇಂತಹ ವಿಗ್ರಹ ಮತ್ತೆಲ್ಲೂ ಕಾಣದು ಎನ್ನಲಾಗುತ್ತದೆ. ರಾಜ್ಯದಲ್ಲಿ ಅಪರೂಪವೆನಿಸಿರುವ ಲಜ್ಜಾಗೌರಿಯ ಮೂರ್ತಿ ಇರುವುದು ವಿಶೇಷ. ಪ್ರತಿ ವರ್ಷ ಮೇ ತಿಂಗಳ ಕೊನೆಯ ವಾರದಲ್ಲಿ ಸೂರ್ಯನ ಬೆಳಗಿನ ಕಿರಣಗಳು ನೇರವಾಗಿ ಸೋಮನಾಥನ ಮೂರ್ತಿಯ ಮೇಲೆ ಬೀಳುವುದು. ಪ್ರಾಚೀನ ಶಿಲ್ಪಿಗಳ ನೈಪುಣ್ಯತೆಗೆ ಸಾಕ್ಷಿ ಇದು. ಎಲ್ಲಿದೆ ಅಂದರೆ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿದೆ. ಅಲ್ಲಿಗೆ ಹೋಗೋದು ಹೇಗೆ ಅಂದರೆ, ಲಕ್ಷ್ಮೇಶ್ವರ ಪಟ್ಟಣವು ಪಾಲಾ ಬಾದಾಮಿ ರಾಷ್ಟ್ರೀಯ ಹೆದ್ದಾರಿ ಮೇಲೆ ನೆಲೆಗೊಂಡಿದ್ದು, ಗದಗ ಜಿಲ್ಲಾ ಕೇಂದ್ರದಿಂದ ದಕ್ಷಿಣಾಭಿಮುಖವಾಗಿ ಸುಮಾರು 40 ಕಿಲೋಮೀಟರ್ ದೂರದಲ್ಲಿದೆ. ಹುಬ್ಬಳ್ಳಿಯಿಂದ ಸುಮಾರು 50 ಕಿಲೋಮೀಟರ್ ದೂರದಲ್ಲಿ ಲಕ್ಷ್ಮೇಶ್ವರ ಇದ್ದು, ಬಸ್ ಮೂಲಕ ಹಾಗೂ ಯಲವಗಿ ಹಾಗೂ ಗುಡಗೇರಿ ರೈಲು ಮಾರ್ಗದ ಮೂಲಕ ಲಕ್ಷ್ಮೇಶ್ವರವನ್ನು ತಲುಪಬಹುದು. ಅಪರೂಪದಲ್ಲಿ ಅಪರೂಪವಾದ ಶಿವ ಪಾರ್ವತಿಯರ ಸನ್ನಿಧಾನಕ್ಕೆ ನೀವು ಜೀವನದಲ್ಲಿ ಒಂದು ಬಾರಿಯಾದರೂ ಹೋಗಿ ಬನ್ನಿ.